ಹಾಯ್ ಫ್ರೆಂಡ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿ. ಇವತ್ತೇನಪ್ಪ ಇಷ್ಟೊಂದು ರೆಡಿಯಾಗಿ ಎಲ್ಲಿಗೆ ಹೋಗ್ತದಾರ ಅಂದ್ಕೊಂಡ್ರಾ? ಬನ್ನಿ, ಎಲ್ಲಿಗೆ ಹೋದ್ಮೇಲೆ ಎಲ್ಲಿ ಅಂತ ತೋರಿಸ್ತೀನಿ ನಿಮಗೆ. ಎಂಗೇಜ್ಮೆಂಟ್ ಇತ್ತು, ಎಂಗೇಜ್ಮೆಂಟ್ಗೆ ಹೋಗಿದ್ರಿ. ಹುಡುಗ ಹುಡುಗಿ ಹೇಗಿದ್ದಾರೆ ಅಂತ ಕಮೆಂಟ್ ಹಾಕಿ, ಹಾಗೆ ಹಾರೈಸಿ ಅವ್ರಿಗೆ. ಇವರು ತಂಗಿ, ಇವರು ಅಕ್ಕ. ನೋಡಿ, ಹಂಗೆ ಬಡಿಸ್ತಾ ಇದ್ದಂಗೆ ಊಟ ಮಾಡೋದು ಹಂಗೇನೆ. ಪಾಯಸ ಬಡಿಸಿದ್ದಾರೆ, ಪಾಯಸ ಊಟ ಮಾಡೋದು ಬನ್ನಿ. ಮುಖ ಹಾಕ್ಬೇಡ. ಪಾಯಸ ಆಯಿತು, ಹೋಳಿಗೆ ಬಂತು, ಹೋಳಿಗೆ ತಿನ್ನೋಣ ಬನ್ನಿ. ಪಾಯಸ ಹೋಳಿಗೆ ಆಯಿತು. ನೆಕ್ಸ್ಟ್ ಗೋಬಿ ಮಂಚೂರಿ, ಪನ್ನೀರ್ ಪಲ್ಯ ಮತ್ತು ಚಪಾತಿ. ಚಪಾತಿ ಅಂತಾರೆ ಏನಂತಾರೆ ಗೊತ್ತಿಲ್ಲ, ತಂದೂರಿ. ನೆಕ್ಸ್ಟ್ ಪಲಾವು ಬಂತು, ಪಲಾವು, ರೈತ, ಲಾಸ್ಟ್ ಅನ್ನ ಸಾಂಬಾರು, ತಿಳಿ ಸಾಂಬಾರು, ಫೈನಲ್ ಊಟ.
ಅಲ್ಲ, ನನಗೆ ಹಂಗ ಅನ್ನಿಸ್ತು ಅಷ್ಟೇ. ತಿನ್ನಿ ಐಸ್ ಕ್ರೀಮ್.
ನೋಡಿ, ಎಂಗೇಜ್ಮೆಂಟ್ಗೆ ಹೋಗ್ಬಿಟ್ಟು ಬಂದೆ. ಎಂಗೇಜ್ಮೆಂಟ್ ಫಂಕ್ಷನ್ ಚೆನ್ನಾಗಾಯಿತು. ಬಂದ ತಕ್ಷಣ ಎಣ್ಣೆ ಹಚ್ಕೊಂಡು ತಲೆ ಬಾಸ್ಕೊಂಡಿದ್ದೀನಿ, ಕೂದಲಿಲ್ಲ ಅಂದರೆ ಚಿಕ್ಕ ಬೀಳುತ್ತೆ ಅಂತ. ಸೊ ಎಂಗೇಜ್ಮೆಂಟ್ ಸೂಪರಾಗಾಯಿತು. ಹುಡುಗ ಹುಡುಗಿನೂ ಸೂಪರಾಗಿದ್ದಾರೆ. ಸಾರಿ, ಅವರಿಬ್ಬರಿಗೆ ಒಳ್ಳೇದಾಗಲಿ ಅಂತ ಹಾರೈಸಿ. ಆ ನಂತರ ಬಂದ ತಕ್ಷಣ ನೋಡಿ ಏನು ಕೆಲಸ ಮಾಡ್ತಾಯಿದ್ದೀನಿ. ತಲೆಗೆ ಎಣ್ಣೆ ಹಚ್ಕೊಂಡು ಹಾಗೆ ಪಾತ್ರೆಗಳೆಲ್ಲ ತೊಳ್ಕೊಂಡೆ ನಾನು. ಯಾಕಂದರೆ ರೇಷನ್ ತಂದಿರೋದು ಹಾಗೆ ಇಟ್ಟಿದ್ದೀನಿ, ಎರಡು ದಿನ ಆಯಿತು. ಇವತ್ತು ತೊಳೆದ್ಬಿಟ್ಟು ಹಾಕೋಣ ಅಂತ. ಹಾಗೆ ಹಾಕಿದ್ರೆ ಒಂಥರ ಜಿಗಿಟು ಜಿಗಿಟಿರುತ್ತೆ ಅಂತ ಎಲ್ಲ ತ ಇವತ್ತು ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ, ಎಲ್ಲ ಸಾ ಎಲ್ಲ ರೇಷನ್ ಎಲ್ಲ ಹಾಕಿದ್ದೀನಿ, ಎಲ್ಲ ತೊಳೆದ್ಬಿಟ್ಟು ಪಾತ್ರೆನ ತೊಳ್ಕೊಂಬಿಟ್ಟಿದ್ದೀನಿ. ಎಲ್ಲ ಮನೆಯೆಲ್ಲ ನೀಟಾಗಿದೆ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಲೈಕ್ ಕೊಡ್ತಾ ಇಲ್ಲ, ಕಮೆಂಟ್ ಹಾಕ್ತಾಯಿದ್ದೀರಾ. ನೋಡಿ, ಎಲ್ಲಿಂದಲೇ ಇತ್ತು ಎಲ್ಲ ಕ್ಲೀನ್ ಮಾಡ್ಕೊಂಡು. ಊಟ ತುಂಬ ಚೆನ್ನಾಗಿತ್ತು, ನಿಜವಾಗ್ಲೂ ಹೇಳ್ತೀನಿ, ಇದುವರೆಗೂ ಹೊಟ್ಟೆ ಹಸಿತಾ ಇಲ್ಲ. ಸೊ ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಅಂತ ಹೊರಗಡೆ ಬಂದು ಸಟ್ಲ್ ಕಾಕ್ ಆಡ್ತಾಯಿದ್ದೀನಿ ನೋಡಿರಿ ಮಕ್ಕಳ ಜೊತೆಗೆ.